IAS ಬರಿತೀನಿ ಅಂತ ನಿಮ್ಮೂರಲ್ಲಿ ಹೇಳಿ, ಓ ಆಗುತ್ತಾ ಅಂತಾರೆ, ಓ ತಮಾಷೆನಾ ಅಂತಾರೆ. 10th pass ಆಗದೆ ಇರೋ ನೀನು IAS pass ಆಗ್ತೀಯ ಇಲ್ವಾ ಅಂತ ನಿನಗೆ ಗೈಡ್ ಮಾಡ್ತಾರೆ. ಅದೇ life. Strength of the cat is not important, how cat catches the rat is important ಅಂತ. ಬೆಕ್ಕು ತಾಕತ್ತಲ್ಲ ಮುಖ್ಯ, ಆ ಬೆಕ್ಕಿಲಿ ಹೆಂಗ್ ಹೊಡಿಯುತ್ತೆ ಅನ್ನೋದು ಮುಖ್ಯ. ಪುಕ್ಸಟ್ಟೆ ಸಿಗೋ ಕನ್ಸನ್ನೇ ನೆಟ್ಟಗೆ ಕಾಣಕ್ಕಾಗಿಲ್ಲ ಅಂದ್ರೆ ನಾಳೆ ಕಷ್ಟಪಟ್ಟು ಪಡೆಯೋ ಸಕ್ಸಸ್ನ ಸೆಲೆಬ್ರೇಟ್ ಮಾಡ್ತೀವ ನಾವು? ನಾನೇನೋ ಕಡ್ದು ಕಟ್ಟೆ ಹಾಕಿದ್ದೀನಿ ಅಂತ ಫಿಲಾಸಫಿ ಮಾತಾಡಿಲ್ಲ, ಕಡ್ದು ಕಟ್ಟೆ ಹಾಕ್ಬೋದು ಅಂತ ಕರ್ನಾಟಕಕ್ಕೆ 2 ಸಲ ಪ್ರೂವ್ ಮಾಡಿ ಮಾತಾಡ್ತಿದ್ದೀನಿ. ಏನಾದ್ರೂ ಮಾತಾಡಕ್ ಹೋಗಿ ನಾನು ಕನ್ನಡ ಮೀಡಿಯಮು ಸಾರ್ ಅಂತಾರೆ, ಏನಾದ್ರೂ ಹೇಳಕ್ ಹೋಗಿ ನನಗೆ ಬ್ಯಾಕ್ಗ್ರೌಂಡ್ ಇಲ್ಲ ಸಾರ್ ಅಂತಾರೆ. ಎಲ್ಲ ಯಂಗ್ಸ್ಟರ್ಸ್ಗೆ ನಾನೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ನಾನು 2 ಸಲ ಕರ್ನಾಟಕದಲ್ಲಿ ಗೆದ್ದೆ, ಒಂದು ಪರಿಶ್ರಮ ಕಟ್ಟಿ, ಒಂದು ಚುನಾವಣೆಗೆ ನಿಂತು. ಚುನಾವಣೆಗೆ ನಿಂತಾಗ ಪರಿಶ್ರಮ ಕಟ್ಟಿದಾಗ ನನ್ನನ್ನು ಕೇಳಿದ್ರು, ಬೆಂಗಳೂರಲ್ಲಿ ಅಕಾಡೆಮಿ ನಡೆಸೋದು ಈಸಿನಾ, ಎಲೆಕ್ಷನ್ ಕಂಟೆಸ್ಟ್ ಮಾಡೋದು ಈಸಿನಾ ಅಂತ. ಅವಾಗ ನನ್ನ ಫ್ರೆಂಡ್ಗೆ ಒಂದು ಲೈನ್ ಹೇಳಿದೆ, strength of the cat is not important, how cat catches the rat is important ಅಂತ. ಬೆಕ್ಕು ತಾಕತ್ತಲ್ಲ ಮುಖ್ಯ, ಆ ಬೆಕ್ಕಿಲಿ ಹೆಂಗ್ ಹೊಡಿಯುತ್ತೆ ಅನ್ನೋದು ಮುಖ್ಯ. ಯಾಕೆ ಮಾತು ಹೇಳ್ತಿದ್ದೀನಿ ಅಂದ್ರೆ, ನಿಮ್ಮ ಮಕ್ಕಳು ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ಕಂಪನಿ ಕಟ್ಟಬೇಕು ಅಂತ ಆಸೆ ಇರುತ್ತೆ. ನೀವು ನೋಡಿದ್ರೆ ಯಾವುದೋ ಒಂದು ಕೆಲಸಕ್ಕೆ ಹೋಗಿ ಅಂತ ಹೇಳ್ಬಿಡ್ತೀರಾ. ಅವ್ರನ್ನ ಪ್ರಯತ್ನ ಪಡಕ್ ಬಿಟ್ಬಿಡಿ, ಅವ್ರ ಎಫರ್ಟ್ ಹಾಕಕ್ ಬಿಟ್ಬಿಡಿ. ಅವ್ರು ಬಿದ್ರೂ ಪರವಾಗಿಲ್ಲ, ಸೋತ್ರೂ ಪರವಾಗಿಲ್ಲ, ಜಸ್ಟ್ ಅವ್ರನ್ನೇನಾದ್ರೂ ಒಂದು ಅಚೀವ್ ಮಾಡೋದಕ್ಕೆ ಪ್ರೇರೇಪಣೆ ಕೊಡಿ. ನಾನೊಂದು ಕಂಪ್ನಿ ಕಟ್ತೀನಿ ಅಂದ್ರೆ ಫಸ್ಟ್ ಕೆಲ್ಸಕ್ಕೆ ಹೋಗೋ ಅಂತ ಬೈದ್ರೆ ಅವ್ನು ಎಲ್ಲಿ ಕಂಪ್ನಿ ಕಟ್ತಾನೆ? ನಾನೆಲ್ಲ ಪೋಷಕರಿಗೂ ಒಂದು ರಿಕ್ವೆಸ್ಟ್ ಮಾಡೋದು ಸರ್, ಮಕ್ಕಳ ಮೇಲೆ ತುಂಬಾ ಆಸೆ ಇಟ್ಟಿದ್ದೀರಾ. ಸೂಪರ್ ಸ್ಟಾರ್ ರಜನಿಕಾಂತ್ಗೆ ಗೊತ್ತಿಲ್ವಾ 75 ವರ್ಷ ಆಗಿದೆ ಅಂತ? ನಿನಗೂ ಗೊತ್ತು, ನನಗೂ ಗೊತ್ತು, ಅದು ರಜನಿಕಾಂತ್ಗೂ ಗೊತ್ತು. ರಜನಿಕಾಂತ್ಗೆ ಗೊತ್ತಿಲ್ವಾ ಬಾಲ್ಡ್ ಹೆಡ್ ಇದೆ ಅಂತ? ಅದು ನಿಮಗೂ ಗೊತ್ತು, ನನಗೂ ಗೊತ್ತು, ರಜನಿಕಾಂತ್ಗೂ ಗೊತ್ತು. ರಜನಿಕಾಂತ್ಗೆ ಗೊತ್ತಿಲ್ವಾ ಮುಖದ ಮೇಲೆ ರಿಂಕಲ್ಸ್ ಇದೆ ಅಂತ? ಅದು ನಿಮಗೂ ಗೊತ್ತು, ನನಗೂ ಗೊತ್ತು, ರಜನಿಕಾಂತ್ಗೂ ಗೊತ್ತು. ಆದ್ರೆ ನಿಮಗೂ ನನಗೆ ಗೊತ್ತಿರೋ ಒಂದು ಸತ್ಯ ರಜನಿಕಾಂತ್ಗೆ ಗೊತ್ತು, ವಿಗ್ ಹಾಕಿ ಮೇಕಪ್ ಹಾಕಿದ್ರೆ ನನಗಿಂತ ಸೂಪರ್ ಸ್ಟಾರ್ ಇಲ್ಲ ಅಂತ. ಅದಕ್ಕೆ ಇವತ್ತು 1000 ಕ್ರೋರ್ಸ್ ಕ್ಲಬ್ ಅಲ್ಲಿ ಸೂಪರ್ ಸ್ಟಾರ್ ರಜನಿಕಾಂತ್ ನಿಲ್ತಾ ಇರೋದು. 75 ವರ್ಷದಲ್ಲಿ ಒಬ್ಬ ವ್ಯಕ್ತಿ 1000 ಕೋಟಿ ಕ್ಲಬ್ ಸೇರ್ಬೋದು ಅಂದ್ರೆ, 20-22 ವರ್ಷದಲ್ಲಿ ನೀವು ಪ್ರಯತ್ನ ಪಟ್ಟಕ್ಕೆ ಎದುರಿದ್ರೆ, ಏನಾದ್ರೂ ಮಾತಾಡಕ್ ಹೋಗಿ ನಾನು ಕನ್ನಡ ಮೀಡಿಯಮು ಸಾರ್ ಅಂತಾರೆ, ಏನಾದ್ರೂ ಹೇಳಕ್ ಹೋಗಿ ನನಗೆ ಬ್ಯಾಕ್ಗ್ರೌಂಡ್ ಇಲ್ಲ ಸಾರ್ ಅಂತಾರೆ, ಡಾಕ್ಟರ್ ಆಗಿ ಹಾಸ್ಪಿಟಲ್ ಕಟ್ಟು ಅಂದ್ರೆ ಕೆಲಸ ಹುಡುಕಕ್ಕೆ ರೆಸ್ಯೂಮ್ ಹಾಕ್ತಾರೆ. Please think big, ದೊಡ್ಡದಾಗಿ ಯೋಚನೆ ಮಾಡಿ. ನಾನೇನೋ ಕಡ್ದು ಕಟ್ಟೆ ಹಾಕಿದ್ದೀನಿ ಅಂತ ಫಿಲಾಸಫಿ ಮಾತಾಡಿಲ್ಲ, ಕಡ್ದು ಕಟ್ಟೆ ಹಾಕ್ಬೋದು ಅಂತ ಕರ್ನಾಟಕಕ್ಕೆ 2 ಸಲ ಪ್ರೂವ್ ಮಾಡಿ ಮಾತಾಡ್ತಿದ್ದೀನಿ. ಡಾಕ್ಟರ್ ಆಗಲು ಕೋರ್ಸ್ಗಳುಂಟಯ್ಯ, ಇಂಜಿನಿಯರ್ಗಳಾಗಲು ಕೋರ್ಸ್ಗಳುಂಟಯ್ಯ, ಟೀಚರ್ಗಳಾಗಲು ಕೋರ್ಸ್ಗಳುಂಟಯ್ಯ, ಬುದ್ಧ ಬಸವ ಗಾಂಧಿ ಆಗಲು ಯಾವ ಕೋರ್ಸ್ಗಳುಂಟಯ್ಯ, ನಿಮ್ಮೊಳಗಿರುವ ಫೋರ್ಸ್ ಬೇಕಯ್ಯ ಅಂತ. ಆ ಫೋರ್ಸ್ ಇದ್ರೇನೆ ಏನಾದ್ರೂ ಮಾಡಕ್ ಸಾಧ್ಯ. ದಿನಕ್ಕೆ 4ರಿಂದ 6 ತಾಸು ಕೂತೋದೋ ಶ್ರದ್ಧೆ ಇಲ್ಲ ಅಂದ್ರೆ IAS toppers ಹೆಂಗಾಗ್ತೀವಿ?
ಲೈಫಲ್ಲಿ ದಿನಕ್ಕೊಂದು 2 ತಾಸು ಪುಸ್ತಕ ಹಿಡಿಯೋ ಕೆಪಾಸಿಟಿ ಇಲ್ಲ ಅಂದ್ರೆ ಡಾಕ್ಟರ್ ಹೆಂಗಾಗ್ತೀವಿ? IIT ಹೆಂಗ್ ತಲುಪ್ತೀವಿ? SSLC PUC ಮಕ್ಳಿದ್ದೀರಾ, ನಾಳೆ UPSC ಬರೀಬೇಕು ನೀವು. IAS ಬರೀತೀನಿ ಅಂತ ನಿಮ್ಮೂರಲ್ಲಿ ಹೇಳಿ, ಓ ಆಗುತ್ತಾ ಅಂತಾರೆ, ಓ ತಮಾಷೆನಾ ಅಂತಾರೆ. 10th pass ಆಗದೆ ಇರೋ ನೀನು IAS pass ಆಗ್ತೀಯ ಇಲ್ವಾ ಅಂತ ನೀನು ಗೈಡ್ ಮಾಡ್ತಾರೆ. ಅದೇ ಲೈಫ್. ನೀವು ರಿಲೇಟಿವ್ಸ್ ಹತ್ರ ಹೋಗಿ ಕೇಳಿ IAS ಮಾಡ್ತೀನಿ ಅಂದ್ರೆ ಪ್ರಾಬ್ಲಮ್ ಏನ್ ಗೊತ್ತಾ? ಒಂದು ಮೀನ್ ಅಂಗಡಿ ಹತ್ರ ಬರ್ದಿದ್ರಂತೆ, ಇಲ್ಲಿ ಮೀನು ಮಾರಲಾಗುವುದು ಅಂತ. ಯಾರೋ ಒಬ್ಬ ಬಂದು ಹೇಳದಂತೆ, ಸರ್ ಇಲ್ಲೇ ಅಲ್ವಾ ಮೀನ್ ಮಾರ್ತಿರೋದು, ಇಲ್ಲಿ ಅನ್ನೋದು ಅಳಿಸ್ಬಿಡಿ ಅಂದ್ರೆ ಅವ್ನು ಇಲ್ಲಿ ಅಂತ ಅಳಿಸ್ಬಿಟ್ಟಂತೆ. ಇನ್ನೊಬ್ಬ ಯಾರೋ ಬಂದಂತೆ, ಸರ್ ಮೀನೇ ಅಲ್ವಾ ಮಾರ್ತಿರೋದು, ಮತ್ತೆ ಯಾಕೆ ಮೀನ್ ಅಂತ ಬರೀತೀರಾ, ಮೀನು ಪದ ಅಳಿಸಿದಂತೆ. ಸರ್ ಮೀನ್ ಇಟ್ಟಿರೋದೇ ಮಾರಕ್ಕೆ ತಾನೆ, ಅಳಿಸ್ಬಿಡಿ ಅಂದ್ರೆ ಇಲ್ಲಿ ಮೀನು ಮಾರಲಾಗುವುದು ಎಲ್ಲ ಅಳಿಸ್ಬಿಟ್ಟು ಬೋರ್ಡ್ ಕಿತ್ತಾಕದಂತೆ. ಇನ್ನೊಬ್ಬ ಬಂದಂತೆ, ಸರ್ AC ಚೆನ್ನಾಗಿದೆ, ಅಂಗಡಿ ಚೆನ್ನಾಗಿದೆ, ಬೋರ್ಡ್ ಇದ್ದಿದ್ರೆ ಚೆನ್ನಾಗಿರೋದಲ್ಲ ಸರ್ ಅಂತ. ಒಬ್ಬೊಬ್ರು ಒಂದೊಂದು ಹೇಳ್ತಾರೆ. ಏನ್ ಕೇಳಬೇಕು ಏನ್ ಕೇಳಬಾರ್ದು ಅನ್ನೋದೇ ಮೆಚುರಿಟಿ. ಏನ್ ಕೇಳಬೇಕು ಏನ್ ಕೇಳಬಾರ್ದು ಅನ್ನೋದೇ ಮೆಚುರಿಟಿ. ದಯವಿಟ್ಟು ನಿಮ್ಮ ಮಕ್ಕಳನ್ನ ಬಿಟ್ಬಿಡಿ, ಪ್ರಯತ್ನ ಪಡ್ಲಿ. ನಾನು ಮಾರ್ಚ್ 25ನೇ ತಾರೀಕು ಪಾಠ ಮಾಡ್ಕೊಂಡಿದ್ದೆ, ಕರೆ ಬಂತು. 100 ಜನ ನನ್ನ ಸ್ನೇಹಿತರನ್ನ ಕೇಳಿದ್ದೀನಿ, ಸರ್ ನಿನ್ ಲೈಫ್ ಹಾಳು ಮಾಡ್ಕೊಂತೀಯ ಅಂದ್ರು. ನಮ್ಮ ಅಜ್ಜಿ ಹತ್ರ ಹೋಗಿ ಕೇಳಿದೆ, ನೀ ತಲ್ರಾತ್ಲ ಏನ್ ರಾಶಿಂದ ಪೋರ ಅಂದ್ರು, ನಿಲ್ಸ್ಕೋ ಪೋರ ಅಂದ್ರು. ನಮ್ಮ ಅಜ್ಜಿ ಒಬ್ಳೆ, ಯಾಕೆಂದ್ರೆ ನಮ್ಮ ಅಜ್ಜಿ ಜಾಸ್ತಿ ಓದಿಲ್ಲ ಅಲ್ವಾ, ಜಾಸ್ತಿ ಓದಿದ್ರೆ ಕೆಲ್ಸಕ್ಕೆ ಹೋಗು ಅಂದ್ಬಿಡೋಳು. ಯಾವ್ದ್ರ ಮಂಕಪ್ಪಯ್ಯ ಊರ್ಕೆ ಬೆಂಗಳೂರ್ಲ ಉಂಡು ಅನ್ನೋ. ನಮ್ಮ ಅಜ್ಜಿ ಜಾಸ್ತಿ ಓದಿಲ್ಲ, ಸಿಂಪಲ್ ಫಿಲಾಸಫಿ, ನೀ ತಲ್ರಾತ್ಲ ಏನ್ ರಾಶಿಂದ ಪೋರ ಅಂದ್ರು. ಮೇಲ್ ವಿಧಾನಸೌಧಕ್ಕೆ ಬಂದ್ಬಿಟ್ಟೆ. 100 ಜನ ಕೇಳಿದೆ, ಎಲ್ಲರೂ ಹೇಳಿದ ಆಗಲ್ಲ ಅಂದ್ರು. ಎಲ್ಲೂ ಚಾನ್ಸಸ್ ಇರ್ಲಿಲ್ಲ, ಪ್ರಯತ್ನ ಪಟ್ವಿ. ನಾನು ನಿಮ್ಗೆ ಹೇಳೋದಿಷ್ಟೇ, ಟ್ರೈ ಮಾಡಿ. ಸೋಲೋದಕ್ಕಿಂತ ಮುಂಚೆ ಸೋಲನ್ನು ಅಕ್ಸೆಪ್ಟ್ ಮಾಡಬೇಡಿ. ನೋಡ, ಅದ್ ಯಾಕೆ UPSC toppers ಆಗಲ್ಲ, ಅದ್ಯಾಕೆ KPSC toppers ಆಗಲ್ಲ. ನಾನು ನಿಮ್ಗೆಲ್ರಿಗೂ ರಿಕ್ವೆಸ್ಟ್ ಹೇಳೋದು ಎಲ್ಲ ಯಂಗ್ಸ್ಟರ್ಸ್ಗೆ, ಸಕ್ಸಸ್ ಹೆಂಗಿರ್ಬೇಕು ಅಂದ್ರೆ ನಿನ್ ಮೊಬೈಲ್ ನಂಬರ್ ಬ್ಯಾಂಕ್ ಬ್ಯಾಲೆನ್ಸ್ ಆಗೋಗ್ಬೇಕು ಮಗ. ನಾನು ಆ ಪ್ರಯತ್ನದಲ್ಲಿ ಇದ್ದೀನಿ. ಸಕ್ಸಸ್ ಹೆಂಗಿರ್ಬೇಕು ಅಂದ್ರೆ who are you ಅಂದವರು how are you ಅನ್ಬೇಕು ಮಗ. ಸಕ್ಸಸ್ ಹೇಗಿರ್ಬೇಕು ಅಂದ್ರೆ ನಿನ್ ಮುಖ ಕಂಡ್ರೆ ಆಗದೆ ಇರೋರು ನಿನ್ ಮನೆ ವಸ್ತ್ರ ಹತ್ರ ಬಂದು ನಿಂತ್ಕೋಬೇಕು ಮಗ. ಇಷ್ಟೆಲ್ಲ ಟ್ರೈ ಮಾಡ್ಬೇಕು. ಯಾಕೆ ಗೊತ್ತಾ, ನಮ್ ಜನರೇಷನ್ ಅವ್ರು ಯಾರು ಸಕ್ಸಸ್ ಆಗ್ತಿಲ್ಲ. ಸರ್ ನಿಮ್ ಮಗ ಟ್ಯಾಲೆಂಟೆಡ್, ನಿಮ್ ಮಗಳು ಟ್ಯಾಲೆಂಟೆಡ್, ಯಾವ್ದೋ ಕಂಪನಿಯಲ್ಲಿ 40K 50K settle ಆಗಿ ಹೋಗ್ತಾ ಇದ್ದಾರೆ, ಯಾವ್ದೋ ಹಾಸ್ಪಿಟಲ್ ಅಲ್ಲಿ 70K 80K salary settle ಆಗಿ ಹೋಗ್ತಾ ಇದ್ದಾರೆ. ನಿಮ್ ಮಕ್ಕಳಿಗೆ ಧೈರ್ಯದ ಪಾಠದ ಕೊರತೆ ಇದೆ, ಟ್ಯಾಲೆಂಟ್ ಇದೆ, ಧೈರ್ಯ ಕೊರತೆ ಇದೆ. Youths are not useless, but they are used less, they are used less. ಅವ್ರನ್ನ ಕಡಿಮೆ ಬಳಸ್ತಾ ಇದ್ದಾರೆ ಈ ಸಮಾಜ. If you want to live greatly, you should risk greatly. ಯದ್ ಭಾವಂ ತದ್ ಭವತಿ. ನೀ ಮತೆಂತೋ ನೀ ಗತಂತ. ನೀನ್ ಹೆಂಗ್ ಅನ್ಕೊಂಡ್ರೆ ಹೆಂಗಾಗ್ತೀಯ.
After 5 years, 10 years ಆದ್ಮೇಲೆ ಈ ದೇಶದ ಹೆಲ್ತ್ ಪಾಲಿಸಿ ನಾನು ಬರೀತೀನಿ ಅಂತ ಕನ್ಸಿಟ್ಕೊಳ್ಳಿ. UPSC topper ಆಗಿ ಒನ್ ಫೈನ್ ಡೇ ಸ್ಟೇಟ್ಗೆ ಚೀಫ್ ಸೆಕ್ರೆಟರಿ ಆಗ್ತೀನಿ ಅಂತ ಕನ್ಸಿಟ್ಕೊಳ್ಳಿ. ಪುಕ್ಸಟ್ಟೆ ಸಿಗೋ ಕನ್ಸನ್ನೇ ನೆಟ್ಟಗೆ ಕಾಣಕ್ಕಾಗಿಲ್ಲ ಅಂದ್ರೆ ನಾಳೆ ಕಷ್ಟಪಟ್ಟು ಪಡೆಯೋ ಸಕ್ಸಸ್ನ ಸೆಲೆಬ್ರೇಟ್ ಮಾಡ್ತೀವ ನಾವು? ಪುಕ್ಸಟ್ಟೆ available sir, dreams, dream big. ಪರವಾಗಿಲ್ಲ, ತಪ್ಪೇನಿದೆ? ನಾನು IAS topper ಆಗ್ತೀನಿ, ಡಾಕ್ಟರ್ ಆಗ್ತೀನಿ, ಬೆಂಗಳೂರಲ್ಲಿ ನಂಬರ್ 1 ಹಾಸ್ಪಿಟಲ್ ಕಟ್ತೀನಿ, ಯೋಚನೆ ಮಾಡಂಗಿಲ್ಲ. ಓ ಆಗುತ್ತಾ ಬೆಂಗಳೂರಲ್ಲಿ? ಬಿಡ್ತಾರಾ? ಹಾಸ್ಪಿಟಲ್ ಕಟ್ಟಕ್ ಜಾಗ ಇದೆಯಾ? ಒಂದು ಸ್ಕ್ವೇರ್ ಫೀಟ್ ಎಷ್ಟು ಗೊತ್ತಾ? ಇವೆಲ್ಲ ಬಿಡಿ, ಫಸ್ಟ್ MBBS ಮುಗಿಸಿ. ನಾನು 18ರಲ್ಲಿ ಪರಿಶ್ರಮ ನೀಟ್ ಅಕಾಡೆಮಿ ಕಟ್ಟಿದಾಗ ಹೇಳಿದ್ರು, ಓಹ್ ರಾಜಸ್ಥಾನ ಆಂಧ್ರ ಪ್ರದೇಶ ಅವ್ರ ಜೊತೆ ಲಾಂಗ್ ಟರ್ಮ್ ಅಲ್ಲಿ ಯಾರು ಕಾಂಪೀಟ್ ಮಾಡೋಕ್ಕಾಗಲ್ಲ ಅಂದ್ರು. ದೇವರಾಣೆಗೂ ಜೋಬಲ್ಲಿ 1 ರೂಪಾಯಿ ದುಡ್ಡಿಲ್ಲ, ದುಡ್ಡೇ ಇಲ್ಲ. ಏನೋ ಕಷ್ಟಪಟ್ಟು 70-80 ಸಾವಿರ ರೂಪಾಯಿ ಪರಿಶ್ರಮ ಪ್ರೈವೇಟ್ ಲಿಮಿಟೆಡ್ ಅಂತ ಹೋಗಿ ರಿಜಿಸ್ಟ್ರೇಷನ್ ಮಾಡಿಸ್ದೆ ಕಂಪ್ನಿನ. ಧೈರ್ಯ ಇತ್ತು, ಸ್ಟೇಟ್ ಎಲ್ಲ ಸುತ್ತದೆ, ಕಷ್ಟಪಟ್ಟೆ, ಕೇಳಿದೆ. ಇವತ್ತು ನೂರಾರು ಕೋಟಿ ಟರ್ನ್ ಓವರ್ ಇರೋ ಕಂಪನಿಯಾಗಿ ಬೆಳೀತು. ಇವಾಗ ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ, మాకు తెలిసిందే నువ్వేమో చేస్తావు అని. ఐదేళ్ళకి క్యాలరా స్వప్న. ಈಗ ನಮ್ಮ ಫ್ರೆಂಡ್ಸ್ ಎಲ್ಲ మాకు తెలిసిందే. ಎಲೆಕ್ಷನ್ ಮುಂಚೆ ನಾನು ನನ್ನ ಕೆಲವು ಕ್ಲೋಸ್ ರಿಲೇಟಿವ್ಸ್ ಹೇಳಿದೆ, ఏమన్నా అంటే పాడు చేసుకుంటూ పో లైఫ్. ఇవుడు నేను అడుగు మీ అక్కని అన్నింటి వాడు ఏమో అవుతాడు అని. ಆದ್ಮೇಲೆ success has many fathers but failure is an orphan sir. Failure is an orphan. ಗೆದ್ದಾಗ ಅದಕ್ಕೆ ನೂರಾರು ಜನ ಇರ್ತಾರೆ. ನೀವು ಅಷ್ಟೇ ಇಲ್ಲಿರೋ ಯಂಗ್ಸ್ಟರ್ಸ್ ಅಪ್ಪ ಅಮ್ಮನ ಕಡಿಮೆ ಹರ್ಟ್ ಮಾಡಬೇಡಿ. ನಾನೆಲ್ಲ ಹುಡುಗರು ಹುಡುಗಿರಿಗೆ ಒಂದು ಮಾತು ಹೇಳ್ತೀನಿ, ಇಲ್ಲಿರೋ ಯಂಗ್ಸ್ಟರ್ಸ್ಗೆ, ನೀನು ಇಷ್ಟಪಟ್ಟಿರೋ ಹುಡುಗಿ ಗ್ರೇಟ್ ಅಂತ ಹೇಳ್ತಿಲ್ಲ ಮಗ, ನಿಮ್ಮ ಅಮ್ಮ ಅಷ್ಟು ಗ್ರೇಟ್ ಅವಳು ಆಗಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೀನಿ. ಎಸ್, ಇಲ್ಲಿರೋ ಹುಡುಗಿರಿಗೂ ಹೇಳ್ತಾ ಇದ್ದೀನಿ, ನೀವು ಇಷ್ಟಪಡೋ ಹುಡುಗ ಗ್ರೇಟ್ ಅಲ್ಲ ಅಂತ ಹೇಳ್ತಿಲ್ಲ, ನಿಮ್ಮ ಅಪ್ಪ ಅಷ್ಟು ಜೆಂಟಲ್ಮ್ಯಾನ್ ಯಾರು ಆಗಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೀನಿ. ಒಂದು ಹುಡುಗಿ ಲೈಫಲ್ಲಿ ಕಡಿಮೆ ಹರ್ಟ್ ಮಾಡೋ ಕೊನೆ ಗಂಡಸು ಅಪ್ಪ, ಒಂದು ಹುಡುಗನ ಲೈಫಲ್ಲಿ ಕಡಿಮೆ ಹರ್ಟ್ ಮಾಡೋ ಹೆಂಗಸು ಅದು ತಾಯಿ. ಇನ್ನೆಲ್ಲರೂ ಬೇರೆ ಬೇರೆ ತರ ಹರ್ಟ್ ಮಾಡ್ತಾರೆ. ಮನೆಯಲ್ಲಿ ನೋಡಿ, ನೀವು ಯಾವುದೇ ಸೋತು ಮನೆಗೆ ಹೋಗಿ, ಗೆದ್ದು ಮನೆಗೆ ಹೋಗಿ, ಲಾಸ್ ಆಗಿ ಮನೆಗೆ ಹೋಗಿ, ಬೈಸ್ಕೊಂಡು ಮನೆಗೆ ಹೋಗಿ, ನಿಮ್ಮ ಅಮ್ಮ ಗೊತ್ತಿರೋ ಒಂದೇ ಸೊಲ್ಯೂಷನ್, ಫಸ್ಟ್ ಊಟ ಮಾಡೋಗ್ ಮಗ. ನಿಮ್ಮಮ್ಮ ಗೊತ್ತಿರೋ ಓನ್ಲಿ ಆನ್ಸರ್, ಫಸ್ಟ್ ಊಟ ಮಾಡೋದು. ಅನ್ಕಂಡೀಷನಲಿ ನಿಮ್ಮನ್ನು ಪ್ರೀತಿಸ್ತಿದ್ದಾರೆ ನೋಡಿ, ನಿಮಗೆ ಸನ್ಮಾನ ಮಾಡ್ತಾರೆ ಅಂತ ಇವತ್ತು ಬೆಳಗ್ಗೆಯಿಂದ ಕನಸು ಕಟ್ಕೊಂಡು ನಿಮ್ಮನ್ನು ಕರ್ಕೊಂಡ್ಬಂದು ನಿಮ್ಮ ಅಪ್ಪ ಅಮ್ಮ ನಿನ್ನ ಸಕ್ಸಸ್ ಜೊತೆ ಒಂದು ಫೋಟೋ ತೆಗೆದ್ರೆ ಇವತ್ತು DPಗೆ ಹಾಕ್ತಾರೆ. ಕನಿಷ್ಠ 100-200 ಜನ ಕೇಳ್ಕೊಂಡ್ ಬರ್ತಾರೆ, ನನ್ನ ಮಗನಿಗೆ ಸನ್ಮಾನ ಮಾಡ್ತು. ನಿಮ್ಮ ತಂದೆ ತಾಯಿ 25 ವರ್ಷ ಅವ್ರಿಗೋಸ್ಕರ ಬದುಕಿದ್ರೆ 75 ವರ್ಷ ನಿಮ್ಗೋಸ್ಕರ ಬದುಕ್ತಿದ್ದಾರೆ. ಅಟ್ಲೀಸ್ಟ್ ಏನಿರುತ್ತೆ ಆದ್ರೂ ಏನು ಅಂದ್ರೆ ಇಲ್ಲಿರೋ ಪೋಷಕರು ಒಂದು ಲೈಫ್ ರಿಯಾಲಿಟಿ ಅರ್ಥ ಮಾಡ್ಕೋಬೇಕು ಸರ್. ಸಕ್ಸಸ್ ನೀವು ಚೆನ್ನಾಗಿರ್ಬೇಕಲ್ಲ ಸರ್. ಸರ್, ನಿಮಗೆ ಮದುವೆ ಆಗಿ ಒಂದು ಇಬ್ಬರು ಮಕ್ಕಳಾದ್ಮೇಲೆ ನೀವೇನು ಮಾಡಿದ್ರಿ ಸರ್? ಪ್ರತಿಯೊಂದು ಸೇವಿಂಗು ನಿಮ್ಮ ಮಗನಿಗೋಸ್ಕರ, ಪ್ರತಿಯೊಂದು ಸೇವಿಂಗು ನಿಮ್ಮ ಮಗಳಿಗೋಸ್ಕರ, ಒಂದೊಂದು ರೂಪಾಯಿ ಎತ್ತಿಟ್ಟಿದ್ದು ನಿಮ್ಮ ಮಗಗೋಸ್ಕರ, ಮಗಳಿಗೋಸ್ಕರ, ನಿಮ್ಮ ಫ್ಯೂಚರ್ ನಿಮ್ಮ ಮಕ್ಕಳಿಗೋಸ್ಕರ. ನಿಮ್ಮ ತಂದೆ ತಾಯಿಗಿಂತ ನಿಮ್ಮ ಮಕ್ಕಳನ್ನ ನೀವು ಜಾಸ್ತಿ ಪ್ರೀತಿಸಿದ್ರಿ. ನಿಮ್ಮ ಮಕ್ಕಳು ಅವ್ರ ಮಕ್ಕಳನ್ನ ಇಷ್ಟಪಡ್ತಾರೆ ಸರ್, ನಿಮ್ಮನ್ನಲ್ಲ. ಇದು ಅರ್ಥ ಮಾಡ್ಕೊಂಬಿಡಿ ಸರ್, ಪ್ಲೀಸ್ ಸರ್.
ಅಲ್ವಾ ಸರ್? ನಿಮ್ಗೊಂದಿಬ್ಬರು ಮಕ್ಕಳಾದಾಗ ನಿಮ್ಮ ಅಪ್ಪ ಅಮ್ಮಗಿಂತ ನಿಮ್ಗೆ ಮಕ್ಕಳು ಮುಖ್ಯ, ನಿಮ್ಮ ಮಕ್ಳಿಗೆ ನೀವ್ ಹೆಂಗ್ ಸರ್ ಮುಖ್ಯ ಆಗ್ತೀರಾ? ಅದಕ್ಕೆ ಅವ್ರನ್ನೊಂದು ಏಜ್ ಬಿಟ್ಬಿಡಿ ಅಷ್ಟೇ, ಏನ್ ಮಾಡಕ್ಕಾಗಲ್ಲ.
ಏಸ್ ಆಕ್ವಾಟೆಕ್ RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500ದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಏಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.